ಇದು ನೋಡ್ರಿ ಮಧುಪ್ರಿಯ ಅಂತ್ರಿ. ಇದು ಹೊಸ್ದಾಗಿ ಬಂದಾವ್ರಿ ಸೀರೆಗಳು, ಭಾರಿ ಚಂದ ಅದಾವ್ರಿ. ಇದ್ರೊಳಗೆ ಒಂದು 6 ಕಲರ್ಸ್ ಅದಾವ್ರಿ. ಹಳದಿ ಒಂದು, ಪರ್ಪಲ್, ಇದು ಪಿಂಕ್, ಇದು ಗ್ರೀನ್ ಅದ ರೀ, ಇದು ಬ್ಲೂ ಕಲರ್ದಾಗ. ಇಷ್ಟು ಕಲರ್ ಅದಾವ್ರಿ. ಇದ್ರಾಗಂತ್ರ ತೋರಿಸ್ತೀನಿ ರೀ ಹೆಂಗೆ ಅವ ಅನ್ನೋದು. ಭಾರಿ ಮಸ್ತ್ ಅದಾವ್ರಿ ನೋಡ್ರಿ. ಈ ಥರ ಬ್ಲೌಸ್ ಬಂದಾವ್ರಿ, ಭಾರಿ ಚಂದ ಅದ ರೀ, ವರ್ಕ್ ಮಸ್ತ್ ಅದ ರೀ. ನೋಡ್ರಿ ಈಗ ಏನು ಟ್ರೆಂಡ್ ನಡೆಯಕತ್ತಾವ್ರಿ ಆ ಥರ ಬಂದಾವ್ರಿ ಸ್ಯಾರೀಸ್. ಫುಲ್ ಇದು ಬಾರ್ಡ್ರ್ ಈ ಥರ ಬಂದಾವ್ರಿ ನೋಡ್ರಿ. ಈ ಥರ ರೀ ಪಲ್ಲು ಈ ಥರ ಬಂದದ ರೀ. ಭಾರಿ ಮಸ್ತ್ ಅದ ಫ್ರೆಂಡ್ಸ್. ಹಂಗಾಗಿ ಇವಾಗ ಬಂದು ತೊಗೊಂಡು ತೊಗೊಂಡು ಹೊಂಟಾರ್ರಿ. ಇನ್ನೂ ಸ್ಟಾಕ್ ತರ್ಬೇಕ್ರಿ, ಕಡಿಮೆ ಆಗ್ಯಾವ್ರಿ ಸೀರೆಗಳನ್ನು. ಈಗ ಹೋಗಿ ಮತ್ತೆ ತೊಗೊಂಡು ಬರ್ಬೇಕು ನೋಡ್ರಿ. ಬಂದು ಬಂದು ಗಿರಾಕಿ ತೊಗೊಂಡು ನಡ್ದಾವ್ರಿ. ಹಾಗಾಗಿ ಇದ್ರಾಗ ಒಂದು 6 ಕಲರ್ ಅದಾವ್ರಿ. ಮತ್ತು ಇದು ಅಂತ ನೋಡ್ರಿ, ಇದು ಒಂದು ಉಳ್ದದ್ರಿ ಈಗ ವೈಟ್ ಹೌಸ್ ಅಂತಂದ್ಬಿಟ್ಟು. ಇದು ಹೊಸ್ದಾಗಿ ಇವನು ಹೊಸ ಡಿಸೈನೇ ಬಂದಾವ್ರಿ, ಚಂದ ಅದಾವ್ರಿ ಇವನು ಕೂಡ. ಹಾಗಾಗಿ ಇದು ಲಾಸ್ಟ್ ಪೀಸ್ ಅದ ರೀ. ಈಗ ಮತ್ತೆ ಇನ್ನೊಂದು ತರ್ಬೇಕು, ಹೋಗಿ ತರ್ಬೇಕ್ರಿ ನೋಡ್ರಿ. ಈ ಥರ ಪಲ್ಲು ಈ ಥರ ಬಂದಾವ್ರಿ, ಭಾಳ ಸ್ಮೂತ್ ಅದಾವ್ರಿ, ಏನು ಅಷ್ಟು ಮೆತ್ತಗೆ ಚಂದ ಅದಾವ್ರಿ ಸೀರೆಗಳು ಮಾತ್ರ. ಈ ಥರ ಗೊಂಡೆ ಬಂದಾವ್ರಿ. ಈಗ ಏನು ಟ್ರೆಂಡ್ ನಡೀತದ್ರಿ ಅದೇ ಇದ್ರೊಳಗೆ ತೊಗೊಂಡೀವ್ರಿ. ಮತ್ತು ಸುಮ್ಮನೆ ಸ್ಟಾಕ್ ಉಳಿಯಂಗೆ ಆಗಬಾರ್ದು ಅಂತಂದ್ಬಿಟ್ಟು ಹಾಗಾಗಿ ಎಲ್ಲ ಸೀರೆ ಖಾಲಿ ಆಗ್ಯಾವ್ರಿ. ಇದು ಒಂದು ಉಳ್ದದ್ರಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಭಾರಿ ಚಲೋ ಅದಾವ್ರಿ ಸೀರೆಗಳು. ಈ ಸೈಡ ಬ್ಲೌಸ್ ಪೀಸ್ ಅದ ರೀ, ಈ ಕಡೆ ಪಲ್ಲು ಬಂದದ್ರಿ. ಚಲೋ ಅದಾವ್ರಿ ಸೀರೆ, ಸೇಲ್ ಹಾಕತ್ತಾವ್ರಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡಿದ್ವಿ, ಇಷ್ಟೊತ್ತಿಗೆ ಮಾಡಿದ್ರೆ ಆರಾಮ್ಸೆ ದುಡ್ಡು ಗಳಿಸ್ಬೋದಾಗಿತ್ತು ನೋಡಿ ಫ್ರೆಂಡ್ಸ್. ಈ ಥರದ ಗ್ರೀನ್ ಕಲರ್ ಬಾರ್ಡ್ರ್ ಬಂದಾವ್ರಿ ನೋಡ್ರಿ. ಈ ಥರ ಇದೇನೋ ಇದು ಅಂತಾರ್ರಿ ಡಿಸೈನ್, ಗೋಪುರ ಅಂತಂದ್ಬಿಟ್ಟು. ಬಾರ್ಡ್ರ್ ತೋರಿಸ್ತೇನೆ ರೀ. ಬಾರ್ಡ್ರ್ ಪಲ್ಲು ನೋಡ್ರಿ, ಈ ಥರ ಗ್ರೀನ್ ಕಲರ್ ಬರೀ ಮಸ್ತ್ ಅದ ನೋಡ್ರಿ. ಕಡಿಮೆ ರೇಟಲ್ಲೇ ಮಾರ್ತಾ ಇದ್ದೀವಿ ರೀ, ಹಾಗಾಗಿ ಗಿರಾಕಿಗಳು ಬರ್ತಾ ಇದ್ದಾವ್ರಿ. ಭಾರಿ ಮಸ್ತ್ ಅದ ನೋಡ್ರಿ ಸೀರೆ ಮಾತ್ರ, ಸ್ಮೂತ್ ಭಾಳ ಚಂದ ಅದಾವ ರೀ.